ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು blouse cutting ಅನ್ನು ತೋರಿಸ್ತಾ ಇದ್ದೀನಿ. ಬಾಡಿ ಮೆಜರ್ಮೆಂಟ್ ತಗೊಂಡು ಯಾವ ರೀತಿ ನೀವು ಬ್ಲೌಸ್ ಕಟ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಮೊದಲಿಗೆ ನೋಡಿ, ಮೆಜರ್ಮೆಂಟ್ ಅನ್ನ ತೋರಿಸ್ಬಿಡ್ತೀನಿ ನಿಮ್ಗೆ. ನೋಡಿ, ಮೆಜರ್ಮೆಂಟ್ ಎಷ್ಟಿದೆ ಅಂತ ಹೇಳಿ ಬ್ಲೌಸ್ ಇಂದು ನಾನು ಬಾಡಿ ಮೆಜರ್ಮೆಂಟ್ ತಗೊಂಡಿದ್ದೀನಿ. ಅದರಲ್ಲಿ ನಮ್ ಸಮ್ ಕ್ಯಾಲ್ಕುಲೇಷನ್ ಹಾಕಿ ನಾವು ಮೆಜರ್ಮೆಂಟ್ ಅನ್ನ ಬರ್ಕೋಬೇಕಾಗತ್ತೆ. ಸ್ನೇಹಿತರೆ ನೋಡಿ, ಮೆಜರ್ಮೆಂಟ್ ಈ ರೀತಿ ಇದೆ. ಲೆಂತ್ ಬಂದು ಹದಿನಾಲ್ಕು ಇಂಚ್ ಇದೆ. ಶೋಲ್ಡರ್ ಬಂದು ಐದು ಕಾಲು ಇಂಚು, ರೆಡಿ ಶೋಲ್ಡರ್ ಬೇರೆ, ಹಾಗೆ ಡೀಪ್ ಮೇಲೆ ನಾವು ಕ್ಯಾಲ್ಕುಲೇಟ್ ಮಾಡಿ ಇದನ್ನ ಬರ್ಕೊಂಡಿದ್ದೀನಿ. ಸ್ನೇಹಿತರೆ, ಬಾಯಿ ಒಂದ್ ಸ್ವಲ್ಪ ಗುಳ್ಳೆ ಆಗಿದೆ ಹೀಟಿಂದ, ಹಾಗಾಗಿ ನಿಮ್ಗೆ ಮಾತು ಸರಿಯಾಗಿ ಬರ್ತಲ್ಲ, ಬೇಜಾರಾಗ್ಬೇಡಿ. ಹಾಗೆ ನೋಡಿ, ಚೆಸ್ಟ್ ಬಂದು ನಲವತ್ತು ಇಂಚ್ ಇದೆ. ಅದನ್ನ ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೆ ಹತ್ತು ಇಂಚ್ ಬರುತ್ತೆ. ನಾನು ಇಲ್ಲಿ ರೆಡಿ ಬರ್ಕೊಂಡಿದ್ದೀನಿ, ನಿಮ್ಗೆ ಗೊತ್ತಾಗ್ಲಿ ಅಂತೇಳಿ. ಹಾಗೆ ನೋಡಿ, ವೇಸ್ಟ್ ಮೂವತ್ತೆರಡು ಇಂಚು ವೇಸ್ಟ್ ಇದೆ. ಹಾಗೆ ಆರ್ಮೋಲ್ ಬಂದು ಫೈವ್ ಸೆವೆಂಟಿ ಫೈವ್. ಹಾಗೆ ಮೇನ್ ಡಾಟ್ ಬಂದು ಫಸ್ಟ್ ಡಾಟ್ ಪಾಯಿಂಟ್ ಬಂದು ಹತ್ತು ಇಂಚು, ಸೆಕೆಂಡ್ ಡಾಟ್ ಪಾಯಿಂಟ್ ಬಂದು ಹನ್ನೆರಡು ಕಾಲು ಇಂಚು. ಹಾಗೆ ನೋಡಿ, ಬ್ಯಾಕ್ ನೆಕ್ ಲೆಂತ್ ಬಂದು ಹತ್ತು ಇಂಚ್ ಇದೆ. ಹಾಗೆ ಫ್ರಂಟ್ ನೆಕ್ ಡೀಪ್ ಬಂದು ಆರು ಮುಕ್ಕಾಲು ಇಂಚ್ ಇದೆ. ಹಾಗೆ ಸ್ಲೀವ್ ಮೆಜರ್ಮೆಂಟ್ ಬಂದು ಒಂಬತ್ತು ಇಂಚು ಸ್ಲೀವ್ ಉದ್ದ ಇದೆ. ಹಾಗೆ ಫಿಟ್ಟಿಂಗ್ ಬಂದು ಹನ್ನೊಂದು ಇಂಚು, ಇದು ಏಳು ಮುಕ್ಕಾಲು, ಇದು ಲೂಸು. ಓಕೆ, ಇದು ಲೂಸ್ ಎಲ್ಲಿ ಅಂತ ನಿಮ್ಗೆ ವಿಡಿಯೋ ನೋಡಿ ಎಂಡ್ ನೋಡಿದ್ರೆ ಖಂಡಿತ ನಿಮ್ಗೆ ಗೊತ್ತಾಗುತ್ತೆ. ಸ್ನೇಹಿತರೆ ನೋಡಿ, ಈ ಮೆಜರ್ಮೆಂಟ್ಗೆ ನಾನು ಇವತ್ತು ನಿಮ್ಗೆ ಬ್ಲೌಸ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ. ನಾವು ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ, ಹಾಗೆ ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಮೊದಲಿಗೆ ಬಂದು ನಾನು ಇದು ನೋಡಿ, ಇದು ಬ್ಲೌಸ್ ಪೀಸ್ ಅನ್ನ ಸೆಂಟರ್ಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಕ್ಲೋಸಿಂಗ್ ಸೈಡ್ ನನ್ನ ಕಡೆ ಹಾಕೊಂಡಿದ್ದೀನಿ, ಓಪನ್ ಸೈಡ್ ಅನ್ನ ಆ ಕಡೆ ಬಿಟ್ಕೊಂಡಿದ್ದೀನಿ. ಇದು ಲೈನಿಂಗ್ ಬಂದು ಎಂಬತ್ತು ಸೆಂಟಿಮೀಟರ್ ಇದೆ. ಕೆಳಗಡೆಗೆ ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಹಾಫ್ ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ರೆ ಸಾಕಾಗುತ್ತೆ. ನೋಡಿ, ಹಾಗಾಗಿ ನಾನು ಕೆಳಗಡೆಗೆ ಹಾಫ್ ಇಂಚು ಮಾರ್ಜಿನ್ಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಟೋಟಲ್ ಲೆಂತ್ ಬಂದು ಎಷ್ಟಿದೆ, ಹದಿನಾಲ್ಕು ಇಂಚು ಟೋಟಲ್ ಲೆಂತ್ ಇದೆ. ನೋಡಿ, ಹದಿನಾಲ್ಕು ಇಂಚು ಮೇಲ್ಗಡೆ half inch stitching margin, total ಬಂದು ಹದಿನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದೀನಿ. ನೀವು ಯಾವ ಮೆಜರ್ಮೆಂಟ್ ಇದೆಯೋ ನೀವು ಬರ್ಕೊಂಡಿದ್ದೀರೋ ಅದೇ ಮೆಜರ್ಮೆಂಟ್ ಅನ್ನ ನೀವು ಈ ಫಾರ್ಮುಲಾ ಮಾರ್ಕಿಂಗ್ ಫಾರ್ಮುಲಾ ಏನ್ ಮಾಡ್ತಾ ಇದೀನಿ ನಾನು ಇದನ್ನ ಮಾಡಿ ಇದನ್ನ ಇದೇ ತರ ನೀವು ಮಾರ್ಕಿಂಗ್ ಅನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್ ಹಾಕೊಂಡಿದ್ದೀನಿ. ಸ್ನೇಹಿತರೆ, ಈ ಮೆಜರ್ಮೆಂಟ್ಗೆ ನಾನು, ಯಾಕಂದ್ರೆ ಇದು ನಮ್ಮ ಹತ್ರ ಅಳತೆ ಬ್ಲೌಸ್ ಕೊಟ್ಟಿಲ್ಲ ಅವರು. ನೋಡಿ, ನಮಗೆ ಅಗಲನ ಈ ಮೆಜರ್ಮೆಂಟ್ ನೋಡಿದ್ರೆ ನಮ್ಗೆ ಇದ್ರ ಮೇಲೆ ಇಷ್ಟು ಚೆಸ್ಟ್ ಇದು ನೆಕ್ಕಿನ ಅಗಲ ಬಂದು ಇಷ್ಟೇ ಇಡ್ಬೇಕು ಅಂತ ನಮ್ಗೆ ಗೊತ್ತಾಗುತ್ತೆ. ಅದ್ರ ಪ್ರಕಾರ ನಾನು ಈ ಮೆಜರ್ಮೆಂಟ್ಗೆ ಎರಡು ಕಾಲು ಇಂಚು ನೆಕ್ ಬಿಡ್ತಾನೆ ಇಡ್ತಾ ಇದ್ದೀನಿ. ನೋಡಿ, ಎರಡು ಕಾಲು ಇಂಚು ನೆಕ್ ಬಿಡ್ತಿರ್ತಾ ಇದ್ದೀನಿ. ಇದು ರೆಡಿ ಶೋಲ್ಡರ್ ನಾವು ಮೆಜರ್ಮೆಂಟ್ ತಗೊಂಡಿರ್ತೀವಿ ಸ್ನೇಹಿತರೆ. ಆದ್ರೆ ಅದನ್ನ ನಾವು ಬ್ಯಾಕ್ ನೆಕ್ ಡೀಪ್ ಮೇಲೆ ಅದನ್ನ ಕ್ಯಾಲ್ಕುಲೇಟ್ ಮಾಡಿ ಶೋಲ್ಡರ್ನ ಇಡ್ಬೇಕಾಗುತ್ತೆ. ನಾನು ನಿಮ್ಗೆ ಅದನ್ನ ಇನ್ನೊಂದು ಇನ್ನೊಂದು ವಿಡಿಯೋದಲ್ಲಿ ಡೀಪ್ ಆಗಿ ಹೇಳ್ಕೊಡ್ತೀನಿ. ನೋಡಿ, ಇದಕ್ಕೆ ನಾನು ಐದು ಕಾಲು ಇಂಚು ಶೋಲ್ಡರ್ ನ ಮಾರ್ಕಿಂಗ್ ಮಾಡ್ಕೊಂತ ಇದ್ದೀನಿ. ಡೀಪ್ ಬಂದು ಹತ್ತು ಇಂಚ್ ಇದೆ ಇದು. ಓಕೆ, ಐದು ಕಾಲು ಇಂಚು, ಕೆಳಗಡೆ ಕೂಡ ಐದು ಕಾಲು ಇಂಚು. ಇದಕ್ಕೆ ಒಂದು ಲೈನ್ ಹಾಕೋಣ. ಇದು ಆರ್ಮೋಲ್ ಡೌನಿಂಗು. ಹಾಗೆ ಸ್ನೇಹಿತರೆ, ಇದಕ್ಕೆ ನಾನು ಆರ್ಮೋಲ್ ಎಷ್ಟು ಇಡ್ಬೇಕಂದ್ರೆ ಐದು ಮುಕ್ಕಾಲು ಇಂಚು ನಮ್ಗೆ ರೆಡಿ ಬೇಕು. ನೋಡಿ, ಹಾಫ್ ಇಂಚು ಮಾರ್ಜಿನ್ ಬಿಟ್ಟು ನಾನು ಐದು ಮುಕ್ಕಾಲು ಇಂಚು ಇಡ್ತಾ ಇದ್ದೀನಿ. ನೋಡಿ, ಐದು ಮುಕ್ಕಾಲು ಇಂಚು.
ಹಾಗೆ ಚೆಸ್ಟ್ ಬಂದು ಹತ್ತು ಇಂಚ್ ಇದೆ, ಅಂದ್ರೆ ನಲವತ್ತಿದೆ ಚೆಸ್ಟ್ ಮೆಜರ್ಮೆಂಟ್. ಹದಿನಾಲ್ಕು ಹತ್ತನೇ ಅಂದ್ರೆ ನಲವತ್ತು ಅಂದ್ರೆ ನಾಲ್ಕನೇ ಒಂದು ಭಾಗ ಬಂದು ಹತ್ತು ಇಂಚ್ ಬರುತ್ತೆ ನೋಡಿ. ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದೀನಿ. ಹಾಗೆ ಎಕ್ಸ್ಟ್ರಾ ಒಂದು ಸ್ಟಿಚಿಂಗ್ ಮಾರ್ಜಿನ್ ಒಂದು ಮುಕ್ಕಾಲು ಇಂಚ್ ಮಾರ್ಕ್ ಮಾಡ್ಕೊಂತ ಇದೀನಿ. ಈ ಕಾರ್ನರ್ ಸೈಡ್ ಇಂದ ನಾನು ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ಇದು ಬ್ಯಾಕ್ ಆರ್ಮೋಲ್ ಶೇಪ್ಗೋಸ್ಕರ. ಓಕೆ ಸ್ನೇಹಿತರೆ ನೋಡಿ, ಈ ತರದ ಸ್ಕೇಲು, ಈ ತರದ ಸ್ಕೇಲ್ ಏನಾದ್ರು ನಿಮಗೆ ಬೇಕಂದ್ರೆ ವಿಡಿಯೋದ ಸೈಡ್ ಅಲ್ಲಿ ನಿಮ್ಗೆ ಲಿಂಕ್ ಬರ್ತಾ ಇರುತ್ತೆ ನೋಡಿ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ನೀವು ಇದನ್ನ ಬೈ ಮಾಡ್ಬೋದು. ರಿವ್ಯೂ ನೋಡಿ, ಚೆನ್ನಾಗಿದ್ರೆ ಬೈ ಮಾಡಿ, ಇಲ್ಲ ಅಂದ್ರೆ ಬೇಡ. ಇದು ಆಫ್ಲೈನ್ ಕೂಡ ಸಿಗುತ್ತೆ ನಿಮ್ಗೆ, ಆನ್ಲೈನ್ ಕೂಡ ಸಿಗುತ್ತೆ. ನೋಡಿ, ಈ ತರ ಸ್ಕೇಲ್ಗಳು ತುಂಬಾ ಯೂಸ್ಫುಲ್ ಆಗುತ್ತೆ ಬಿಗಿನರ್ಸಿಗೆ. ನೋಡಿ, ಇದು ಬ್ಯಾಕ್ ಆರ್ಮೋಲ್ ಶೇಪ್ ಅನ್ನ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ಇವಾಗ ಡೀಪ್ ಬಂದು ಹತ್ತು ಇಂಚ್ ಇದೆ. ನಾನು ಇದನ್ನ ನಾವು ಇದನ್ನ ಮಾರ್ಕಿಂಗ್ ಅಷ್ಟೇ ಮಾಡ್ಕೊಂತೀನಿ ಹತ್ತು ಇಂಚ್ ಟೋಟಲ್ ಲೆಂತ್ಗೆ, ಯಾಕಂದ್ರೆ ಇದನ್ನ ನಾವು ನಾವು ಡಿಸೈನ್ ಮಾಡಬೇಕು. ಹಾಗಾಗಿ ನಾನು ನಿಮಗೆ ತೋರ್ಸ್ಲಿಕ್ಕೋಸ್ಕರ ಸಿಂಪಲ್ ಆಗಿ ಒಂದು ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಇದನ್ನ ಬೇರೆ ತರ ಡಿಸೈನ್ ಮಾಡಬೇಕು, ಅದನ್ನ ನಾವು ಹೊಲಿತಿರುವಾಗಲೇ ಮಾಡ್ಕೊಂಡ್ರೆ ನಮಗೆ ಐಡಿಯಾಸ್ ಬೇರೆ ಬೇರೆ ಬರುತ್ತೆ. ನೋಡಿ, ಇವಾಗ ವೆಸ್ಟ್ ಅಂದ್ರೆ ಸೊಂಟದ ಅಳತೆ ಒಂದು ಎಷ್ಟಿದೆ, ಮೂವತ್ತೆರಡು ಇದೆ, ಎಂಟು ಇಂಚ್ ಬರುತ್ತೆ. ಎಂಟು ಪ್ಲಸ್ ಒಂದು ಇಂಚು ಡಾಟಿಗೋಸ್ಕರ ಟೋಟಲ್ ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ಒಂದು ವಾಯ್ಸ್ ಸರಿ ಇಲ್ಲ ನೋಡಿ, ಸ್ವಲ್ಪ ಶೀತ ಆಗಿ ಹಂಗಾಗಿ ನಿಮ್ಗೆ ಬ್ರೇಕ್ ಆಗ್ತಿದೆ, ದಯವಿಟ್ಟು ಕ್ಷಮಿಸಿ. ನೋಡಿ, ಈ ತರ ಇದಕ್ಕೆ ಬೇಕಾದ್ರೆ ನೀವು ಯಾವ ಶೇಪ್ ಅನ್ನು ಬೇಕಾದ್ರೆ ಕೊಟ್ಕೋಬಹುದು. ಟೋಟಲ್ ನಮಗೆ ಬೇಕಾಗಿರೋದು ಲೆಂತ್, ವಿಡ್ತ್, ಇವೆರಡು ಇಂಪಾರ್ಟೆಂಟ್ ನಮಗೆ ಮೆಜರ್ಮೆಂಟ್ ಅನ್ನ ಮಾರ್ಕ ಬರ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಿ. ನಾವಿಲ್ಲಿ ಡಾಟಿಗೆ ಒಂದ್ ಇಂಚ್ ಬಿಟ್ಟಿದ್ದೀವಿ ಸ್ನೇಹಿತರೆ, ಅದು ನೀವು ಪ್ರತಿ ಬ್ಲೌಸ್ ಅಲ್ಲೂ ಕೂಡ ನೀವು ಮಾರ್ಕ್ ಮಾಡ್ಕೊಳ್ಳಬೇಕಾಗುತ್ತೆ. ಹಾಗಾಗಿ ನಾನು ಅದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ಲಿಲ್ಲ, ಬಟ್ ಇದರಲ್ಲಿ ನಾವು ಒಂದ್ ಇಂಚ್ ಆಲ್ರೆಡಿ ಬಿಟ್ಟಿದ್ದೀವಿ. ನೋಡಿ, ಇಲ್ಲಿ ನಾನು ನ್ಯಾಚ್ ಹಾಕಂತ ಇದ್ದೀನಿ, ಇದು ನೆಕ್ ವಿಡ್ತಿಗೋಸ್ಕರ. ಇವಾಗ ಬಂದು ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಇದರಲ್ಲಿ ವೇಸ್ಟ್ ಮಾಡಬಾರ್ದು, ಯಾಕಂದ್ರೆ ಸ್ಲೀವ್ ಲೆಂತ್ ಇರೋದ್ರಿಂದ ಏನಾದ್ರೂ ಶಾರ್ಟೇಜ್ ಬರೋ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನೋಡಿ, ಎರಡು ನಾನು ಸೀದಾ ಮಾಡ್ಕೊಂಡಿದ್ದೀನಿ. ನಾವು ಹುಕ್ ಪಟ್ಟಿಗೋಸ್ಕರ ಹಾಫ್ ಇಂಚು ಮಾರ್ಜಿನ್ಗೆ ಒಂದು ಲೈನ್ ಹಾಕೋಣ ಮೊದಲಿಗೆ. ನೋಡಿ, ಇಲ್ಲಿ ಹುಕ್ ಪಟ್ಟಿಗೆ ನಮಗೆ ಮಾರ್ಜಿನ್ ಬೇಕು, ಹಾಗಾಗಿ ನೀವು ಎಷ್ಟು ಮಾರ್ಜಿನ್ ಯೂಸ್ ಮಾಡ್ತೀರಾ ಅಷ್ಟನ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಹಾಫ್ ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇವಾಗ ಬಂದು ನೋಡಿ, back part as it is ಹೆಂಗಿದೆಯೋ ಹಂಗೆ ನಾವು ಇಟ್ಟು ಮಾರ್ಕ್ ಮಾಡ್ಕೊಳ್ಳೋಣ.
ನೋಡಿ, ಇಷ್ಟು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ಇದು ಫ್ರಂಟ್ ನೆಕ್ ಡೀಪಿಗೋಸ್ಕರ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಮೂಲು ಡೌನಿಂಗಿಗೆ ನಾವು ಒಂದು ಲೈನ್ ಹಾಕೋಣ. ಓಕೆ, ಈ ಕಾರ್ನರ್ ಇಂದ ಹಾಫ್ ಇಂಚ್ ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ನಾವು ಫ್ರಂಟ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದರಲ್ಲಿ ಬ್ಯಾಕ್ ಶೇಪ್ ಆಲ್ರೆಡಿ ನಾವು ಬ್ಯಾಕ್ ಪಾರ್ಟ್ ಅಲ್ಲಿ ಮಾರ್ಕ್ ಮಾಡ್ಕೊಂಡಿದೀವಿ. ನೋಡಿ, ಇದು ಫ್ರಂಟ್ ಶೇಪ್, ಹಾಗೆ ಇದು ಬ್ಯಾಕ್ ಶೇಪು. ಇವಾಗ ಫ್ರಂಟ್ ನೆಕ್ ಡೀಪ್ ಬಂದು ನಾವು ಆರು ಮುಕ್ಕಾಲು ಇಂಚ್ ತಗೊಂಡಿದೀವಿ. ನೋಡಿ, ಇಲ್ಲಿ ಶೋಲ್ಡರ್ಗೆ ನಾನು ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ಆರು ಮುಕ್ಕಾಲು ಇಂಚು ನಮಗೆ ಡೀಪ್ ಬೇಕು, ಹಾಗಾಗಿ ನೋಡಿ ಆರೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಕಾಲು ಇಂಚು ನಮಗೆ ಮಾರ್ಜಿನ್ ಬೇಕು. ಹಾಗಾಗಿ ಇದಕ್ಕೆ ನೀವು ಯಾವ ತರ ಶೇಪ್ ಬೇಕಾದ್ರೂ ಮಾರ್ಕ್ ಅನ್ನ ಮಾಡ್ಕೋಬಹುದು, ರೌಂಡ್ ಶೇಪ್ ಅನ್ನ. ನೋಡಿ ಈ ತರ ಸ್ನೇಹಿತರೆ. ಹಾಗೆ ನೋಡಿ, ಇವಾಗ ಫ್ರಂಟ್ ಪಾರ್ಟ್ ಅಲ್ಲಿ ನಾವು ಡಾಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ಮೆಜರ್ಮೆಂಟ್ಗೆ ನಾನು ಹತ್ತು ಇಂಚು ಡಾಟ್ ಪಾಯಿಂಟ್ ಅನ್ನ ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ರೆಡಿ ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಮೇನ್ ಡಾಟ್ ಪಾಯಿಂಟ್ ಬಂದು ಹನ್ನೆರಡು ಕಾಲು ಇಂಚು ಅಥವಾ ಹನ್ನೆರಡೂವರೆ ಇಂಚಿಗೆ ಬೇಕಾದ್ರೆ ನೀವು ಮಾರ್ಕ್ ಮಾಡ್ಕೋಬಹುದು. ನಾನು ಹನ್ನೆರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಹತ್ತಕ್ಕೆ ಪ್ಲಸ್ ಒಂದು ಎರಡೂವರೆ ಇಂಚು, ಹನ್ನೆರಡೂವರೆ ಇಂಚಿಗೆ ಇನ್ನು ಎರಡು ಮಾರ್ಕಿಂಗ್ ಅನ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಎರಡಕ್ಕೂ ನೀವು ನಲವತ್ತು ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ಇದೇ ರೀತಿ ನೀವು ಟ್ರೈ ಮಾಡಿ. ಓಕೆ, ಹಾಗೆ ನೋಡಿ, ಮೇನ್ ಡಾಟ್ ಬಂದು ನಾನು apex to apex point ಬಂದು ಇದಕ್ಕೆ ನಾಲ್ಕು ಇಂಚ್ ಹಿಡಿತಾ ಇದ್ದೀನಿ. ನೋಡಿ, ನಾಲ್ಕು ಇಂಚಿಗೆ ನಾನು apex to apex mark ಮಾಡ್ಕೊತಾ ಇದ್ದೀನಿ. ನಾನು ಇದಕ್ಕೆ ಡಾಟ್ ಬಂದು ಡಾಟ್ ಸೈಜ್ ಬಂದು ನೋಡಿ ಎರಡು ಕಾಲು ಇಂಚ್ ಹಿಡಿತಾ ಇದ್ದೀನಿ. ಸಾರಿ, ಎರಡೂವರೆ ಇಂಚು ಅಂದ್ರೆ ಒಂದ್ ಸೈಡ್ ಬಂದು ಒಂದು ಕಾಲು ಇಂಚ್ ಆಗುತ್ತೆ. ಎರಡೂವರೆ ಇಂಚು ಡಾಟ್ಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ನೋಡಿ, ಸೆಕೆಂಡ್ ಲೈನ್ ಏನಿದೆ ನೋಡಿ, ಸೆಕೆಂಡ್ ಡಾಟ್ ಪಾಯಿಂಟ್ ಇಲ್ಲಿಂದ ಒಂದ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ನಾನು ಈ ಡಾಟ್ ಪಾಯಿಂಟ್ಗೆ ಇದನ್ನ ಸೇರಿಸ್ತಾ ಇದ್ದೀನಿ. ನೋಡಿ, ಈ ತರ ಸೇರಿಸ್ತಾ ಇದ್ದೀನಿ. ಹಾಗೆ ಈ ಲೈನ್ ಇಂದ ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಹಾಫ್ ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಸೊಂಟದ ಅಳತೆ ಬಂದು ಎಷ್ಟಿದೆ, ಎಂಟು ಇಂಚು ಬರುತ್ತೆ. ಒಂದ್ ಸೈಡ್ ಬಂದು ನಾನು ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಎರಡು ಇಂಚು ಅಲ್ಲ ಎರಡೂವರೆ ಇಂಚು ಡಾಟ್ಗೆ ಬಿಡಬೇಕಾಗುತ್ತೆ. ಒಂದು ಮುಕ್ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್. ಇಷ್ಟು ನಾವು ಫ್ರಂಟ್ ಪಾರ್ಟ್ ಅಲ್ಲಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನೋಡಿ, ಇವಾಗ ಈ ಡಾಟ್ ಸೈಡ್ ಡಾಟ್ ಬಂದು ಇವೆರಡು ಸೆಂಟರ್ಗೆ ಎಷ್ಟು ಬರುತ್ತೆ ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ನಾಲ್ಕು ಮುಕ್ಕಾಲು ಇದೆ, ನಾಲ್ಕು ಮುಕ್ಕಾಲು ಅರ್ಧ ಬಂದು ಎರಡೂವರೆಗೆ ಒಂದು ಪಾಯಿಂಟ್ ಕಡಿಮೆ ಆಗುತ್ತೆ. ಇದನ್ನ ಡಾಟ್ ಬಂದು ನಾನು ಎರಡು ಇಂಚು ಹಿಡಿತಾ ಇದ್ದೀನಿ.
ಹಾಗೆ ಇಲ್ಲಿ ಆರ್ಮೋಲ್ ಹತ್ರ ಬಂದು ನೋಡಿ ಈ ತರ ಸ್ಕೇಲ್ ಇಟ್ಟಾಗ ನಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇಲ್ಲ ಅಂದ್ರೆ ನೀವು ಸ್ಟಿಚಿಂಗ್ ಮಾಡ್ಬೇಕಾದ್ರೂ ಕೂಡ ನೀವು ಈಸಿಯಾಗಿ ಇದನ್ನ ಹಿಡಿದ ನಂತರ ಇದನ್ನ ಹಿಡಿದ್ರೆ ಅದು ಪರ್ಫೆಕ್ಟ್ ಆಗಿ ಅಲ್ಲಿಗೆ ಬರುತ್ತೆ ಸ್ನೇಹಿತರೆ. ನೋಡಿ, ಇದು ನಾವು ಫ್ರಂಟ್ ಪಾರ್ಟ್ ಮಾರ್ಕಿಂಗ್ ಮಾಡ್ಕೊಂಡಿದ್ವಿ. ಇವಾಗ ಕಟ್ ಮಾಡೋಣ. ನೋಡಿ, ಇವಾಗ ನಾವು ಬೆಲ್ಟ್ ಅನ್ನ ಕಟ್ ಮಾಡ್ಕೊಳ್ಳೋಣ. ಬೆಲ್ಟ್ ಕಟ್ ಮಾಡ್ಲಿಕ್ಕೆ ನಮಗೆ ಇಲ್ಲಿ ಬಾಡಿ ಮೆಜರ್ಮೆಂಟ್ ತಗೊಂಡಿದ್ದೀವಿ. ಹಾಗಾಗಿ ನಮ್ಮ ಹತ್ರ ಅಳತೆ ಬ್ಲೌಸ್ ಇಲ್ಲ. ಅಳತೆ ಬ್ಲೌಸ್ ಇದ್ರೆ ನಾವು ಅಳತೆ ಬ್ಲೌಸ್ ಅಲ್ಲಿ ಎಷ್ಟಿತ್ತು ಅಷ್ಟಕ್ಕೆ ನಾವು ಬೆಲ್ಟ್ ಅನ್ನ ಕಟ್ ಮಾಡ್ಕೊಂತಿದ್ವಿ. ಇವಾಗ ನೋಡಿ, ಅಳತೆ ಬ್ಲೌಸ್ ಇಲ್ದಾಗ ಯಾವ ರೀತಿ ಕಟ್ ಮಾಡ್ಕೊಬೇಕು ಅನ್ನೋದನ್ನ ನೋಡೋಣ. ನೋಡಿ, ನೀವು ಫುಲ್ ಬ್ಲೌಸ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲೊಂದು ಕೆಲವೊಂದು ಡೌಟ್ಸ್ಗಳು ಹಂಗೆ ಉಳ್ಕೊಂಡ್ಬಿಡ್ತವೆ ಸ್ನೇಹಿತರೆ. ನೋಡಿ ನೋಡಿ ಈ ತರ ಹಾಕೊಂಡಿದ್ದೀನಿ. ಇಲ್ಲಿಂದ ಕೆಳಗಡೆಗೆ ಇಲ್ಲಿ ಹಾಫ್ ಇಂಚು ನಂದು ಮಾರ್ಜಿನ್ ಇದೆ, ಸ್ಟಿಚಿಂಗ್ ಮಾರ್ಜಿನ್. ಇವಾಗ ಬಂದು ನಮಗೆ ರೆಡಿ ಎಷ್ಟು ಬೇಕಂತ ನೋಡ್ಕೊಳ್ಳೋಣ ಬೆಲ್ಟ್ ಇಂದು. ನೋಡಿ, ಇಲ್ಲಿ ಇಲ್ಲಿ ಕೂಡ ಹಾಫ್ ಇಂಚು ಫೋಲ್ಡ್ ಮಾಡ್ತಾ ಇದ್ದೀನಿ. ಇದು ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ಲಿ ಅಂತ ಮಾರ್ಜಿನ್ ಅನ್ನ ಫೋಲ್ಡ್ ಮಾಡಿದೀನಿ ಅಷ್ಟೇ. ನೋಡಿ, ಇಲ್ಲಿ ಮಾರ್ಜಿನ್ ಫೋಲ್ಡ್ ಮಾಡಿದೀನಿ, ಇಲ್ಲಿ ಮಾರ್ಜಿನ್ ಅನ್ನ ಫೋಲ್ಡ್ ಮಾಡಿದೀನಿ. ನಮಗೆ ರೆಡಿ ಬೇಕಾಗಿರೋದು ಎಷ್ಟು ಬೆಲ್ಟ್ ಅನ್ನೋದು ನೋಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಎರಡೂವರೆಗೆ ನಾವು ರೆಡಿ ಬೆಲ್ಟ್ ಅನ್ನ ಕಟ್ ಮಾಡ್ಕೋಬೇಕು. ರೆಡಿ ಈ ಕಡೆಗೆ ಏನ್ ಬೇಕಾಗಿಲ್ಲ, ಈ ಕಡೆ ಯಾಕಂದ್ರೆ ಇಲ್ಲಿ ಒಂದೂವರೆ ಒಂದು ಕಾಲು ಇಂಚು ನಾವು ಕ್ರಾಸ್ ತಗೊಂಡಿದ್ವಿ, ಅಷ್ಟೇ ತಗೊಂಡ್ರೆ ಸಾಕಾಗುತ್ತೆ ಹೆಚ್ಚು ಹೆಚ್ಚುವರಿನ. ನೋಡಿ, ಇಲ್ಲಿ ಕಟ್ ಮಾಡಿದೀವಲ್ಲ, ಇಲ್ಲೇ ಕಟ್ ಮಾಡ್ಬೋದು ನಾವು ಬೆಲ್ಟ್ ಅನ್ನ. ಇಷ್ಟೇ ಎಕ್ಸ್ಟ್ರಾ ತಗೊಂಡಿದೀವಿ, ಇದು ಕೂಡ ಕರೆಕ್ಟ್ ಇರುತ್ತೆ. ಇವಾಗ ಬಂದು ಎಷ್ಟಿದೆ, ಎರಡೂವರೆ ಇಂಚು. ಅಲ್ಲಿಗೆ ಟೋಟಲ್ ಬಂದು ಮೂರುವರೆ ಇಂಚು. ಒಂದ್ ಒಂದ್ ಇಂಚು ನಾವು ಎಕ್ಸ್ಟ್ರಾ ಮಾರ್ಜಿನ್ ಅನ್ನ ಇವಾಗ ಆಡ್ ಮಾಡೋಣ. ನೋಡಿ, ಮೂರುವರೆ ಇಂಚು, ಅಲ್ಲಿ ಎರಡೂವರೆಗೆ ಒಂದ್ ಇಂಚು ಆಡ್ ಮಾಡಿದ್ರೆ ಮೂರುವರೆ ಆಗುತ್ತೆ. ನೋಡಿ, ಈ ಲೈನ್ ಇಂದ ಮೂರುವರೆಗೆ ಒಂದು ಮಾರ್ಕ್ ಮಾಡ್ಕೊಂತ ಇದೀನಿ. ಓಕೆ, ಮೂರುವರೆ ಎಂಟು ಇಂಚು ಬೆಲ್ಟ್ ಬೇಕು ನಮ್ಗೆ. ಒಂದು ಹಾಫ್ ಇಂಚು ಜಾಸ್ತಿ ತಗೋ ಮಾರ್ಕ್ ಮಾಡ್ಕೊಂಬಿಡಿ. ಹಾಗೆ ಎರಡು ಇಂಚು ಎಕ್ಸ್ಟ್ರಾ ತಗೋ ನಾನು. ನೋಡಿ, ಇದನ್ನ ಕಟ್ ಮಾಡ್ತಾ ಇದೀನಿ. ಇದು ಎಕ್ಸ್ ಆಸ್ it is ಇದು ಕರೆಕ್ಟ್ ಆಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಇದನ್ನ ಎಕ್ಸ್ಟ್ರಾ ನಾವು ಈ ಮಾರ್ಕಿಂಗ್ ಅಂತ ಎಕ್ಸ್ಟ್ರಾ ಏನಿದೆ ಇದನ್ನ ಕಟ್ ಮಾಡ್ಕೊಳ್ಳೋಣ. ಇದನ್ನು ಕೂಡ ಅಷ್ಟೇ, ನಾವೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ಎಚ್ ಡಿಸ್ ಬ್ಲೌಸ್ ಅಲ್ಲಿ ಹೆಂಗಿರುತ್ತೆ, ಫ್ರಂಟ್ ಪಾರ್ಟ್ ಅಲ್ಲಿ ನಾವು ಏನು ಕ್ರಾಸ್ ಮಾರ್ಕ್ ಮಾಡ್ಕೊಂಡಿದೀವಿ, ಎಚ್ ಡಿಸ್ ಇಲ್ಲಿ ಹಂಗೆ ಬರುತ್ತೆ. ನೋಡಿ, ಇವಾಗ ನಾವು.